ವಾಲ್ಮೀಕಿ ನಿಗಮ ಗೋವಿಂದ.
ನಿಗಮ ಗೋವಿಂದ.
ಮೂಡಾ ಸೈಟು ಗೋವಿಂದ.
ಎನ್ನೀರೋ ಪಾಂಡುರಂಗ ಗೋವಿಂದ, ಪಂಡರಿನಾಥ ಗೋವಿಂದ, ಪಾಂಡುರಂಗ ಗೋವಿಂದ, ಪಂಡರಿನಾಥ ಗೋವಿಂದ, ಪಾಂಡುರಂಗ ಗೋವಿಂದ,
ಸೈಟು ಗೋವಿಂದ,
ಪಾಂಡುರಂಗ ಗೋವಿಂದ, ಪಂಡರಿನಾಥ ಗೋವಿಂದ, ಗೋವಿಂದ ಗೋವಿಂದ ಎನ್ನೀರೋ, ನೀವೆಲ್ಲರೂ ಗೋವಿಂದ ಗೋವಿಂದ ಎನ್ನೀರೋ,
ಗೋವಿಂದ ಗೋವಿಂದ ಎನ್ನೀರೋ. ಮೂಡಾದ ಸೈಟು ಗೋವಿಂದ ಗೋವಿಂದ ಎನ್ನೀರೋ.
ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಸೀತಾಕಾಂತ ಸ್ಮರಣೆ ಜೈ ಜೈ ರಾಮ್.
Yes sir.
ಧಿಕ್ಕಾರ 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 ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ, ಲೂಟಿಕೋರ ಕಾಂಗ್ರೆಸ್ಗೆ. ತೊಲಗಲಿ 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 ತೊಲಗಲಿ. ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಸಂವಿಧಾನ ಉಳಿಸಿ, ಸಂವಿಧಾನ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಾಳಿಗೆ ತೂರಿದ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನ ಉಳಿಸಿ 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 ಉಳಿಸಿ. ಪ್ರಜಾಪ್ರಭುತ್ವದ ಕಗ್ಗೊಲ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವದ ಕಗ್ಗೊಲ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ಸಿನ ಕೈಗೊಂಬೆ ಆಗುತ್ತಿರುವ ಸಭಾಧ್ಯಕ್ಷರಿಗೆ,
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯನವರಿಗೆ.
ಎಸ್ಸಿ ಸಮುದಾಯಕ್ಕೆ ಸೇರಿದ ಸೈಟ್ಗಳನ್ನ ಕೊಳ್ಳೆ ಹೊಡೆದಿರುವ ಸರ್ಕಾರಕ್ಕೆ, ಎಸ್ಸಿ ಸಮುದಾಯಕ್ಕೆ ಸೈಟ್ ಸೇರಿದ ಜಮೀನನ್ನ ಕೊಳ್ಳೆ ಹೊಡೆದಿರುವಂತ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದಂತ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ, ಎಸ್ಸಿ ಸಮುದಾಯಕ್ಕೆ ಸೇರಿದ ವ್ಯಕ್ತಿಯ ಜಮೀನನ್ನ ನುಂಗಿದ ಸಿದ್ದರಾಮಯ್ಯ ಅವರಿಗೆ.
ಸ್ವಲ್ಪ ಕರೆಕ್ಟ್ ಆಗಿ ಏನೇನು ಗೋವಿಂದ ಹೇಳಿ.
ಹಣ ಗೋವಿಂದ, ಮುಡಾ ಸೈಟ್ ಗೋವಿಂದ,
SC ಸೈಟ್ಗಳನ್ನ ನುಂಗಿದ್ರಪ್ಪ, SC ಸೈಟ್ಗಳನ್ನ ನುಂಗಿದ್ರಪ್ಪ.
ಎಂಟ್ರೆನ್ಸ್ ಅಲ್ಲಿ ಬಿಡಬೇಕು, ಆಮೇಲೆ ಇಲ್ಲಿ ಬಿಡಬೇಕು. ಇಲ್ಲಿಂದ ದಾಟಿ ಯಾವನ್ ಬರ್ತಾನೆ? ಇಲ್ಲಿ ಯಾರು ಬರೋದೇ ಇಲ್ಲ. ನೀವು ಹಿಂಗೆಲ್ಲ ಮಾಡೋದು, ಬೆಳಗ್ಗೆ ನಾವೆಲ್ಲ ಹೋಗಿ ಸ್ನಾನ ಗೀನ ಮಾಡ್ಕೊಂಡ್ ಬರ್ಬೇಕಲ್ಲಪ್ಪ. ನಾನ್ ಬೆಳಗ್ಗೆ ಅದೇ ಮಾತಾಡ್ತೀನಿ, ನೀವು ಜೈಲ ಮಾಡಿದ್ದೀರಾ ಅಂತ ಕೇಳ್ತೀನಿ. ಯಾರು ಬರ್ತಾರೆ ಇಲ್ಲಿ? ನಮ್ಮ PA ಬಂದಿರ್ತಾರಪ್ಪ, ನಮ್ಮ PS ಅವ್ರು ಗೌರ್ಮೆಂಟ್ ಅವರೆಲ್ಲ.
ಇಲ್ಲ, ಈಗಳಿಗೂ ಬಿಡಿ, ಏನೇನು ಬೇಕು ಕೊಟ್ಟು ಹೋಗೋದಕ್ಕೆ.
ಸರಿಯಾಗಿ ಹೇಳಮ್ಮ, ಏನೇನು ಬಿಡ್ಬೋದು ಎಲ್ಲ ಹೇಳ್ಬೇಕು. ಇಲ್ಲ ಅಂದ್ರೆ ಅದು ಬಂದಿಲ್ಲ, ಇದು ಬಂದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ರಾತ್ರಿ ಎಲ್ಲ ನಿದ್ದೆ ಇಲ್ಲಪ್ಪ, ಮಲಗಿದ್ರೆ ಇಲ್ಲಿ ನಿದ್ದೆ ಬರಲ್ಲ. ಎದ್ದಿರ್ಬೇಕು, ರಾತ್ರಿ ಎಲ್ಲ ಎದ್ದಿರ್ಬೇಕು. ನಾಳೆ ನಮ್ಮ ಸ್ಥಿತಿ ಏನಾಗ್ತದೆ?
ಸರಿಯಾಗಿ ತೀರ್ಪು ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಶಾಲಾ ಮಕ್ಕಳ ಮುಂದೆಯೇ ಮಾರಕಾಸ್ತ್ರ ಹಿಡಿದು ಈಜುಗಾರನನ್ನ ಬೆದರಿಸಿದ್ದ. ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ.
ನೀನು ಉಗ್ದಿದ್ದೀನಿ ಅವನ.
ಕಾಟನ್ ಬೇಸಿಸ್.
ಹೊಸದಪ್ಪ, ಚಂದ ಇದೆ.
ಹೊಸದು ತಿಪ್ಪಾದಿ ತರ್ಸಕ್ಕೆ ಹೇಳ್ಬಿಟ್ಟು ಆಮೇಲೆ ಹರೀಶ ಒಪ್ಕೊಂಡು ಹಾಗೆ ಅದು ವಾಟ್ಸಪ್ ಕಳ್ಸು ಹರೀಶಿಗೆ. ಹಾಂ, ಯಾವುದೋ ಒಂದು.
ಫೋಟೋನು ಕಳ್ಸಿ.
ಅದಕ್ಕೆ ಎರಡು ಡ್ರಾಪ್ ತೆಗೆದ್ರೆ ಒಂದು ಸೆಕೆಂಡ್. ಗೋವಿಂದ ಗೋವಿಂದ. ಅಣ್ಣ, ಇವ್ರ ನಂಬರ್ ಕಳ್ಸೋಣ.